ಬನ್ನಿ ಸ್ನೇಹಿತರೆ, ಇವತ್ತೇನು ಮಾಡೋಣ ಅಂತಂದ್ರೆ ಒಂದು ಸೆಕೆಂಡ್ ರೀ. ಎಸ್, ಅಧ್ಯಾಯ 3 ಫಸ್ಟ್ PUC ಭೂಗೋಳಶಾಸ್ತ್ರದ ಮೂರನೇ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗ್ತಾ ಇದ್ದೀವಿ. ನೋಡಿ, ಮೊದಲನೇ ಪ್ರಶ್ನೆ ಹೀಗಿದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಭೂಖಂಡ ಕವಚ ಎಂದರೇನು ಅಂತ ಪ್ರಶ್ನೆ ಕೇಳಿದರೆ, ಭೂಮಿಯ ಹೊರಪದರಕ್ಕೆ ಭೂಕವಚ ಎಂದು ಕರೆಯುತ್ತಾರೆ. ಇದು ಭೂಖಂಡ ಮತ್ತು ಸಾಗರದ ಪ್ರದೇಶಗಳಿಂದ ಸಂಯೋಜನೆಗೊಂಡಿದೆ. ಇನ್ನು ಮ್ಯಾಂಟಲ್ ಮತ್ತು ಕೇಂದ್ರಗೋಳದ ನಡುವೆ ಇರುವ ಸೀಮಾ ವಲಯ ಯಾವುದು ಅಂತ ಕೇಳಿದರೆ ಗುಟೆನ್ಬರ್ಗ್. ಸೀಮಾ ವಲಯವು ಮ್ಯಾಂಟಲ್ ಮತ್ತು ಕೇಂದ್ರಗೋಳದ ನಡುವೆ ಇರುವಂಥ ಸೀಮಾ ವಲಯವಾಗಿದೆ. ಪ್ರಶ್ನೆ 3, ಭೂ ಒಳ ಕೇಂದ್ರಗೋಳವನ್ನು ಘನ ಕೇಂದ್ರಗೋಳ ಎಂದು ಕರೆಯಲು ಕಾರಣವೇನು ಅಂತ ಪ್ರಶ್ನೆ ಕೇಳಿದ್ದಾರೆ. ಭೂ ಒಳ ಕೇಂದ್ರಗೋಳದಲ್ಲಿ ಅಧಿಕ ಉಷ್ಣಾಂಶ ಮತ್ತು ಒತ್ತಡವನ್ನು ಒಳಗೊಂಡಿರುವುದರಿಂದ ಇಲ್ಲಿನ ಹೆಚ್ಚಿನ ವಸ್ತುಗಳು ಘನ ರೂಪದಲ್ಲಿರುತ್ತವೆ. ಆದ್ದರಿಂದ ಭೂ ಒಳ ಕೇಂದ್ರಗೋಳವನ್ನು ಘನ ಕೇಂದ್ರಗೋಳ ಅಂಥೇಳಿ ಕರೆಯುತ್ತಾರೆ. ನಂತರ ಭೂಕಂಪನ ಅಲೆಯನ್ನು ಯಾವ ಉಪಕರಣದಿಂದ ದಾಖಲಾಗುತ್ತದೆ ಅಥವಾ ಭೂಕಂಪನ ಅಲೆಯನ್ನು ಅಳೆಯುವಂಥ ಮಾನ ಯಾವುದು ಅಥವಾ ಯಂತ್ರ ಯಾವುದು ಅಂದ್ರೆ ಸಿಸ್ಮೋಗ್ರಾಫ್ ಅನ್ನುವ ಯಂತ್ರದಿಂದ ಅಳೆಯುತ್ತಾರೆ ಅಥವಾ ದಾಖಲಿಸುತ್ತಾರೆ. ಅತ್ಯಂತ ವಿನಾಶಕಾರಿ ಭೂಕಂಪನ ಅಲೆ ಯಾವುದು ಅಂತಂದ್ರೆ ಮೇಲ್ಮೈ ಅಲೆಯು ಅತ್ಯಂತ ವಿನಾಶಕಾರಿಯಾಗಿರುತ್ತದೆ. ಇನ್ನು ಸುನಾಮಿ ಅಂದರೆ ಏನು? ಸುನಾಮಿ ಅಂದ್ರೆ ನೀರಿನ ಆಳಭಾಗದಲ್ಲಿ ಅಥವಾ ಉಪಸಾಗರದ ತಳಭಾಗದಲ್ಲಿ ಸಂಭವಿಸುವ ಭೂಕಂಪದಿಂದ ಅಪರೂಪವಾಗಿ ವಿಶಾಲವಾದ ಸಮುದ್ರದ ಕರಾವಳಿಯ ತೀರದಲ್ಲಿ ಉತ್ಪತ್ತಿಯಾಗುವ ಬೃಹದಾಕಾರದ ಸಮುದ್ರದ ಅಲೆಗಳನ್ನು ಸುನಾಮಿ ಅಂಥೇಳಿ ಕರೆಯುತ್ತಾರೆ. ಸುನಾಮಿ ಎನ್ನುವ ಪದ ಯಾವ ಭಾಷೆಯಿಂದ ಬಂದಿದ್ದು ಅಂತ ಕೇಳಿದರೆ ಜಪಾನ್ ಭಾಷೆಯಿಂದ ಬಂದಿರೋದು ಸ್ನೇಹಿತರೆ. ಮತ್ತು ಇನ್ನೊಂದು, ಸುನಾಮಿ ಹೇಗಾಗುತ್ತೆ ಅಂತಂದರೆ ಸಮುದ್ರದ ತಳಭಾಗದಲ್ಲಿ ಭೂಕಂಪವಾದಾಗ ಅದೇನಾಗುತ್ತೆ, ಅದರ ಅಲೆಗಳು ಬಂದು ಸಮುದ್ರದ ದಂಡೆಗೆ ಅಥವಾ ಮೇರೆಗೆ ಅಪ್ಪಳಿಸಿದಾಗ ಸುನಾಮಿ ಉಂಟಾಗುತ್ತದೆ.
ಇನ್ನು ನೆಕ್ಸ್ಟ್ ನೋಡ್ರಿ, ಏಕ ಭೂಕಂಪನ ರೇಖೆ ಎಂದರೇನು ಅಂತ ಕೇಳಿದ್ದಾರೆ. ಒಂದೇ ವೇಳೆಯಲ್ಲಿ ಸಂಭವಿಸಿದ ಭೂಕಂಪನ ಸ್ಥಳಗಳನ್ನು ನಕ್ಷೆಯಲ್ಲಿ ದಾಖಲಿಸುವ ರೇಖೆಯನ್ನು ಏಕ ಭೂಕಂಪನ ರೇಖೆ ಎನ್ನುತ್ತಾರೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಭೂಕಂಪನಗಳು ದಾಖಲಾಗಿಸುವ ಪ್ರದೇಶವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಅತಿ ಹೆಚ್ಚು ಪ್ರಪಂಚದೊಳಗೆ ಭೂಕಂಪನ ಎಲ್ಲಿ ಆಗ್ತತಿ ಅಂತಂದ್ರೆ ಪೂರ್ವದ ಜಪಾನ್ ಆಗಿರಬಹುದು, ಅಮೇರಿಕಾ ಸಂಯುಕ್ತ ಸಂಸ್ಥಾನ ಅಂದ್ರೆ USA, ಅಮೇರಿಕಾದ ಸ್ಯಾನ್ ಆಂಡ್ರಿಸ್ ಸ್ತರಭಂಗ ಪ್ರದೇಶಗಳಲ್ಲಿ ತೀವ್ರ ಭೂಕಂಪನ ವಲಯಗಳಾಗಿವೆ. ಈ ವಲಯಗಳಲ್ಲಿ 65%ರಷ್ಟು ಭೂಕಂಪನ ದಾಖಲಾಗಿರುತ್ತದೆ. ಇನ್ನು ಜ್ವಾಲಾಮುಖಿ ಅಂದ್ರೇನು ಅಂತ ಕೇಳಿದ್ದಾರೆ ನೋಡಿ. ಏನಪ್ಪ ಜ್ವಾಲಾಮುಖಿ ಅಂದರೆ, ಜ್ವಾಲಾಮುಖಿ ತೆರೆದ ನಾಳವಾಗಿದ್ದು ಇದರ ಮೂಲಕ ಅನಿಲ, ಶಾಖದಿಂದ ಕೂಡಿದ ಬಿಸಿ ನೀರು, ಲಾವಾ, ಶಿಲಾಚೂರುಗಳು ಭೂಮಿಯ ಅಂತರಾಳದಿಂದ ಹೊರಭಾಗಕ್ಕೆ ಚೆಲ್ಲುತ್ತದೆ. ಇದನ್ನೇ ಏನಂತ ಕರೀತಾರೆ ಅಂತಂದ್ರೆ ಜ್ವಾಲಾಮುಖಿ ಅಂತ ಹೇಳಿ ಕರೆಯುತ್ತಾರೆ. ಭಾರತದ ಯಾವುದಾದರೊಂದು ಜ್ವಾಲಾಮುಖಿಯನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಅಂಡಮಾನ್ ನಿಕೋಬಾರ್ ದ್ವೀಪದ ಬ್ಯಾರನ್ ದ್ವೀಪದಲ್ಲಿ ಜ್ವಾಲಾಮುಖಿ ನಮ್ಮ ದೇಶದ ಪ್ರಸಿದ್ಧ ಜ್ವಾಲಾಮುಖಿಯಾಗಿದೆ. ಹಾಗಾದರೆ USAದ ಪ್ರಸಿದ್ಧ ಜ್ವಾಲಾಮುಖಿ ಯಾವುದು ಅಂತ ಕೇಳಿದ್ದಾರೆ. ಸೆಂಟ್ ಹೆಲೆನಾಸ್ USAದ ಪ್ರಸಿದ್ಧ ಜ್ವಾಲಾಮುಖಿಯಾಗಿರುತ್ತದೆ. ಇನ್ನು ಜಪಾನದ್ದು ಫೂಜಿಯಾ ಅಂಥೇಳಿ, ಅಲ್ಲಿ ದೇವರ ರೂಪದಲ್ಲಿ ಅದನ್ನೇನು ಮಾಡ್ತಾರೆ, ಪೂಜೆ ಮಾಡ್ತಾರೆ. ಇನ್ನು ಅಗ್ನಿ ವೃತ್ತ ಎಂದರೇನು? ಪೆಸಿಫಿಕ್ ಸಾಗರದ ಸುತ್ತಲಿನ ವಲಯವನ್ನು ಅಗ್ನಿ ವೃತ್ತ ವಲಯ ಎನ್ನುವರು. ಈ ವಲಯವು ಜಗತ್ತಿನಲ್ಲಿ ಅತಿ ಹೆಚ್ಚು ಜ್ವಾಲಾಮುಖಿಯನ್ನು ಒಳಗೊಂಡೈತೆ. ಹಾಗಾಗಿ ಇದನ್ನು ಅಗ್ನಿ ವೃತ್ತ ವಲಯ ಅಂತ ಕರೀತಾರೆ. ಯಾವ ಸಾಗರ? ಪೆಸಿಫಿಕ್ ಸಾಗರ. ಇನ್ನು ಶಿಲಾಶಾಸ್ತ್ರ ಎಂದರೇನು? ಶಿಲೆಗಳ ಕುರಿತು ಅಧ್ಯಯನ ಮಾಡುವುದಕ್ಕೆ ಶಿಲಾಶಾಸ್ತ್ರ ಅಂಥೇಳಿ ಕರೆಯುತ್ತಾರೆ. ಇನ್ನು ಪ್ಲೋಟೋನಿಕ್ ಶಿಲೆಗಳಿಗೆ ಒಂದು ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಗ್ರಾಫೈಟ್ ಆಗಿರ್ಬೋದು, ಗ್ಯಾಬ್ರೋ, ಡಯೋರೈಟ್ ಇತ್ಯಾದಿ. ಇನ್ನು ದ್ವಿತೀಯ ಶಿಲೆಗಳನ್ನು ಜಲಜನ್ಯ ಶಿಲೆಗಳೆಂದು ಏಕೆ ಕರೆಯುತ್ತಾರೆ? ದ್ವಿತೀಯ ಶಿಲೆಗಳನ್ನು ಜಲಜನ್ಯ ಶಿಲೆಗಳೆಂದು ಏಕೆ ಕರೆಯುತ್ತಾರೆ ಅಂದರೆ, ಸವಕಳಿಯಾದ ಮತ್ತು ನಗ್ನೀಕರಣವಾದ ಶಿಲಾಚೂರುಗಳು ಸರೋವರ, ಸಾಗರ, ಸಮುದ್ರದ ತಳಭಾಗದಲ್ಲಿ ಸಂಚಯನಗೊಂಡು ಶಿಲೆಗಳಾಗಿ ಪರಿವರ್ತನೆಯಾಗುತ್ತವೆ. ಆದ್ದರಿಂದ ಈ ಶಿಲೆಗಳನ್ನು ಜಲಜನ್ಯ ಶಿಲೆಗಳೆಂದು ಕರೆಯುತ್ತಾರೆ. ಇಂಗಾಲಾದಿ ಶಿಲೆಗಳು ಹೇಗೆ ಉಂಟಾಗುತ್ತವೆ ಅಂತ ಕೇಳ್ತಾರೆ. ಗಿಡ ಮರಗಳಿಗೆ ಸಂಬಂಧಪಟ್ಟ ಭಾಗಗಳು ಭೂಮಿಯ ಒಳಭಾಗದಲ್ಲಿ ಸೇರಿ ಕೊಳೆತು ಒಂದುಗೂಡಿ ಅಡಚು ಇಂಗಾಲಾಂಶವನ್ನು ಹೊಂದಿದ್ದು ಶಾಖ ಮತ್ತು ಒತ್ತಡದಿಂದ ಶಿಲೆಗಳಾಗಿ ರೂಪುಗೊಳ್ಳುತ್ತದೆ. ಉದಾಹರಣೆಗೆ ಕಲ್ಲಿದ್ದಲು. ಹೇಗಾಗುತ್ತೆ ಅಂತಂದ್ರೆ, ಒಂದು ಪರ್ವತ ಅಂದ್ಕೊಳ್ರಿ. ಈ ಪರ್ವತದ ಮೇಲೆ ಮರಗಳು ಅಂತ ಬೆಳೆದಿರ್ತವೆ. ಭೂಕಂಪನ ಉಂಟಾಗಿ ಈ ಪರ್ವತ ಏನಾಗ್ಬಿಡ್ತತಿ? ಮುಚ್ಚಿ ಹೋಗಿಬಿಡ್ತತಿ. ಆ ಮುಚ್ಚಿದಂಥ ಸಂದರ್ಭದೊಳಗೆ ಈ ಗಿಡಗಳು, ಮರಗಳು, ಪ್ರಾಣಿಗಳು ಅದರೊಳಗೆ ಹೂತು ಹೋಗ್ತಾವು. ಸುಮಾರು ದಿನಗಳ ಕಳೆದ ನಂತರ, ಸಾವಿರಾರು ವರ್ಷಗಳು, ನೂರಾರು ವರ್ಷಗಳ ಕಳೆದ ನಂತರ ನಾವು ಅಗೆದಾಗ ಅಲ್ಲಿ ಏನು ಸಿಗ್ತತಿ ಅಂದ್ರೆ ಕಲ್ಲಿದ್ದಲು. ಅಂದರೆ ಭೂಮಿ ಒಳಗಡೆ ಹೂತಿರ್ತಾವು, ಹಾಗಾಗಿ ಅವು ಕಲ್ಲಿದ್ದಲಾಗಿ ಮಾರ್ಪಾಟಾಗಿರುತ್ತದೆ. ಇನ್ನು ರೂಪಾಂತರ ಶಿಲೆಗಳು ಎಂದರೇನು ಅಂತ ಕೇಳ್ತಾರೆ. ಅಗ್ನಿಶಿಲೆಗಳು ಮತ್ತು ಕಣಶಿಲೆಗಳ ಭೂ ಅಂತರಾಳದಲ್ಲಿನ ಉಷ್ಣತೆ ಮತ್ತು ಒತ್ತಡ ಪ್ರಭಾವದಿಂದ ಭೌತಿಕವಾಗಿ ಮತ್ತು ರಾಸಾಯನಿಕವಾಗಿ ಬದಲಾವಣೆಗೊಂಡ ರೂಪಾಂತರ ಶಿಲೆಗಳಾಗುತ್ತವೆ ಅಂತ ಹೇಳಿದ್ದಾರೆ. ಇನ್ನು ಖನಿಜ ಎಂದರೇನು ಅಂತ ಕೇಳಿದರೆ, ನೈಸರ್ಗಿಕವಾಗಿ ನಿರ್ದಿಷ್ಟವಾದ ರಾಸಾಯನಿಕ ಮತ್ತು ಭೌತಿಕ ಗುಣ ಧರ್ಮಗಳನ್ನು ಹೊಂದಿರುವ ಅಜೈವಿಕ ವಸ್ತುವನ್ನು ಖನಿಜ ಅಂಥೇಳಿ ಕರೆಯುತ್ತಾರೆ. ಯಾವ ಖನಿಜವು ಭೂಕವಚದಿಂದ ಹೆಚ್ಚು ಭಾಗದಿಂದ ಆವೃತವಾಗಿದೆ? ಭೂಕವಚದಿಂದ ಯಾವ ಖನಿಜ ಹೆಚ್ಚು ಆವೃತವಾಗಿದೆ ಅಂದರೆ ಫೆಲ್ಸ್ಪರ್ ಖನಿಜವು ಭೂಕವಚದ ಹೆಚ್ಚು ಭಾಗದಿಂದ ಆವೃತವಾಗಿದೆ. ಕಬ್ಬಿಣೇತರ ಖನಿಜಗಳಿಗೆ ಒಂದು ಉದಾಹರಣೆ ಕೊಡಿ ಅಂತ ಹೇಳಿದ್ದಾರೆ. ಅಬ್ಬರಕ್ ಆಗಿರ್ಬೋದು, ಬಾಕ್ಸೈಟ್ ಆಗಿರ್ಬೋದು, ಇವು ಕಬ್ಬಿಣೇತರ ಖನಿಜಗಳಾಗಿರುತ್ತವೆ. ನೋಡಿ, ಇನ್ನು ನಂತರ ಬರುವಂಥದ್ದು ಎರಡನೇ ಪ್ರಶ್ನೆ, ಎರಡು ವಾಕ್ಯಗಳಲ್ಲಿ ಮತ್ತು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಸಾಗರಿಕ ಕವಚದ ಯಾವುದಾದರೂ ಎರಡು ಲಕ್ಷಣಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಸಾಗರದ ಕವಚದ ಎರಡು ಲಕ್ಷಣಗಳೆಂದರೆ ಭೂ ಕವಚದ ತಳಭಾಗವನ್ನು ಸಾಗರಿಕ ಕವಚ ಎನ್ನುವರು. ಇದರ ದಪ್ಪ 5 ಕಿಲೋಮೀಟರ್ ಆಗಿರುತ್ತದೆ. ಇದರಲ್ಲಿ ಸಿಲಿಕಾನ್ ಮತ್ತು ಮ್ಯಾಗ್ನೀಷಿಯಂ ಅಂಶ ಒಳಗೊಂಡಿರುವುದರಿಂದ ಇದನ್ನು ಸೀಮಾ ಅಂಥೇಳಿ ಕೂಡ ಕರೆಯುತ್ತಾರೆ. ಇದರ ಸಾಂದ್ರತೆ 2.95 ಗ್ರಾಂ ಚದರ ಸೆಂಟಿಮೀಟರ್ಗಳಷ್ಟಿದೆ ಅಂತ ಹೇಳ್ತಾರೆ. ನಂತರ ಪ್ರಶ್ನೆ, ಭೂಮಿಯ ಅಂತರಾಳದಲ್ಲಿ ಮ್ಯಾಂಟಲ್ ಅತ್ಯಂತ ಪ್ರಮುಖವಾಗಿರಲು ಕಾರಣವೇನು ಅಂತ ಕೇಳಿದ್ದಾರೆ. ಭೂ ಅಂತರಾಳದಲ್ಲಿನ ಕವಚಗಳ ಒಳಭಾಗವನ್ನು ಮ್ಯಾಂಟಲ್ ಎನ್ನುವರು. ಇದು 60ರಿಂದ 60ರಿಂದ 2900 ಕಿಲೋಮೀಟರ್ವರೆಗೆ ವಿಸ್ತರಿಸಿದೆ. ಈ ಪದರದ ಸಾಂದ್ರತೆಯು 3.3 ಗ್ರಾಂ ಚದರ ಸೆಂಟಿಮೀಟರ್ನಿಂದ 5.7 ಗ್ರಾಂ ಚದರ ಸೆಂಟಿಮೀಟರ್ಗಳಷ್ಟಿದೆ. ಇಲ್ಲಿನ ಅಧಿಕ ಉಷ್ಣಾಂಶದಿಂದಾಗಿ ವಸ್ತುಗಳು ಭಾಗಶಃ ದ್ರವ ಅಥವಾ ಶಿಲಾಪಾಕದ ಸ್ಥಿತಿಯಲ್ಲಿ ಇದ್ದು ಕಠಿಣ ಶಿಲೆಗಳ ಸಂಯೋಜನೆಯಾಗಿರುತ್ತದೆ. ನಂತರ ಪ್ರಶ್ನೆ ಕೇಳಿದರೆ, ಭೂಕಂಪ ನಾಭಿ ಮತ್ತು ಭೂಕಂಪನದ ಹೊರ ಕೇಂದ್ರದಲ್ಲಿರುವಂಥ ವ್ಯತ್ಯಾಸ ಏನು ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ವ್ಯತ್ಯಾಸವನ್ನು ಕೊಡಲಾಗಿದೆ. ಭೂಕಂಪನ ಉಗಮ ಸ್ಥಾನದಿಂದ ಭೂಕಂಪ ನಾಭಿ ಅಥವಾ ಭೂಕಂಪನ ಒಳಕೇಂದ್ರ ಅಥವಾ ಭೂಕಂಪನ ಕೇಂದ್ರ ಅಂತೇಳಿ ಕರೀತಾರೆ. ಭೂಕಂಪ ನಾಭಿಗೆ ಲಂಬವಾಗಿ ಹೊರಭಾಗಕ್ಕೆ ಭೂಕಂಪನ ಅಲೆಗಳು ತಲುಪುವ ಬಿಂದುವನ್ನು ಭೂಕಂಪನದ ಹೊರಕೇಂದ್ರ ಅಂತೇಳಿ ಕರೀತಾರೆ. ಭೂಕಂಪ ನಾಭಿಯ ಆಳವು ಸಾಮಾನ್ಯವಾಗಿ ಭೂಪದರದ ಮೇಲ್ಭಾಗದಿಂದ 10 ಕಿಲೋಮೀಟರ್ ಇರುತ್ತದೆ. ಇದು ಭೂಕವಚದ ತೊಂದರೆ ಒಳಪಡುವ ಪ್ರದೇಶ ಸಾಮಾನ್ಯವಾಗಿ ಈ ಬಿಂದುವಿನ ಸುತ್ತಲ ಕಂಡುಬರುತ್ತದೆ. ಇದು 700 ಕಿಲೋಮೀಟರಷ್ಟು ಆಳವನ್ನು ಹೊಂದಿರುತ್ತದೆ ಅಂತ ಹೇಳ್ತಾರೆ. ಸಾರಿ, ಭೂಕಂಪನ ಉಂಟಾಗುವುದಕ್ಕೆ ಯಾವುದಾದ್ರೂ ಎರಡು ಕಾರಣಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಭೂಕಂಪನ ಉಂಟಾಗಲು ಕಾರಣಗಳು ಭೂರಚನೆ, ಭೂಕಂಪನ, ಮಡಿಕೆ ಪರ್ವತಗಳು, ಸ್ತರಭಂಗಗಳಾಗಿರ್ಬೋದು, ಜ್ವಾಲಾಮುಖಿ ಭೂಕಂಪನಗಳು, ಮಾನವ ನಿರ್ಮಿತ ಗಣಿಗಾರಿಕೆ, ಬೃಹತ್ ಅಣೆಕಟ್ಟುಗಳಿಂದ ಭೂಕಂಪನ ಉಂಟಾಗ್ತದೆ. ಭೂಕಂಪನ ರೇಖೆ ಮತ್ತು ಸಹ ಭೂಕಂಪನ ರೇಖೆಗಳಿರುವಂಥ ವ್ಯತ್ಯಾಸವನ್ನು ನೋಡ್ಕೊಂಬಿಡಿ. ಭೂಕಂಪನ ತೀವ್ರತೆಯನ್ನು ಅಳೆಯಲು ಬಳಸುವ ಮಾಪಕ ಯಾವುದು ಅಂತ ಕೇಳಿದ್ದಾರೆ. ಯಾವ ಮಾಪಕ ಬಳಸ್ತಾರೆ ಅಂತಂದ್ರೆ ರಿಕ್ಟರ್ ಮಾಪಕವನ್ನು ಬಳಸ್ತಾರೆ ಮತ್ತು ಇನ್ನೊಂದು ಮರ್ಸಲಿಕ್ ಮಾಪನವನ್ನು ಕೂಡ ಬಳಸ್ತಾರೆ ಭೂಕಂಪನ ತೀವ್ರತೆಯನ್ನು ಅಳೆಯೋದಕ್ಕೆ. ಜ್ವಾಲಾಮುಖಿಗಳು ಉಂಟಾಗುವುದಕ್ಕೆ ಯಾವುದಾದ್ರೂ ಎರಡು ಕಾರಣಗಳು ಅಂತ ಕೇಳಿದರೆ ಆ ಕಾರಣಗಳನ್ನು 4 ಕಾರಣಗಳನ್ನು ಕೊಡಲಾಗಿದೆ, ನೋಡ್ಕೊಂಬಿಡಿ. ಇನ್ನು ಜಾಗೃತ ಮತ್ತು ನಂದಿದ ಜ್ವಾಲಾಮುಖಿ ಇರುವಂಥ ವ್ಯತ್ಯಾಸ ಅಂತಾರೆ. ಜಾಗೃತ ಜ್ವಾಲಾಮುಖಿಗಳು ಇವು ನಿರಂತರವಾಗಿ ಘನ, ದ್ರವ, ಅನಿಲ ವಸ್ತುಗಳನ್ನು ಚೆಲ್ಲುತ್ತವೆ. ಇನ್ನು ನಂದಿದ ಜ್ವಾಲಾಮುಖಿಗಳು ಇವು ಬಹಳ ದೀರ್ಘಕಾಲದವರೆಗೆ ಕಾರ್ಯಾಚರಣೆಗೊಳ್ಳದೆ ಸ್ಥಗಿತಗೊಂಡಿರುತ್ತವೆ. ಪ್ರಪಂಚದಲ್ಲಿ ಯಾವುದಾದರೂ ಎರಡು ಜಾಗೃತ ಜ್ವಾಲಾಮುಖಿಯನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಇಟಲಿಯ ವೆಸೋವಿಯಸ್ ಪರ್ವತ, ಜಪಾನಿನ ಫೂಜಿಯಾ ಪರ್ವತ, ಇಂಡೋನೇಷ್ಯಾದ ಕ್ರಕಟೋವಾ ಪರ್ವತಗಳು ಇವು ಪ್ರಪಂಚದ ಪ್ರಮುಖ ಜಾಗೃತ ಜ್ವಾಲಾಮುಖಿಗಳಾಗಿರುತ್ತವೆ. ಪೆಸಿಫಿಕ್ ಸಾಗರದಲ್ಲಿ ಕಂಡುಬರುವ ಯಾವುದಾದರೂ ಎರಡು ರಾಷ್ಟ್ರಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಪೆಸಿಫಿಕ್ ಸಾಗರದಲ್ಲಿ New Zealand, New Guinea, Philippines, Japan, USA ಇವು ಕಂಡುಬರುತ್ತವೆ. ಇನ್ನು ಆಗ್ನೇಯ ಶಿಲೆಗಳು ಹೇಗೆ ಉಂಟಾಗುತ್ತವೆ ಅಂದರೆ ಇವು ಪ್ರಾಥಮಿಕ ಶಿಲಾಚೂರುಗಳಾಗಿದ್ದು ಜ್ವಾಲಾಮುಖಿಗಳ ಕಾರ್ಯದಿಂದ ನಿರ್ಮಾಣಗೊಂಡಿರುತ್ತವೆ. ಶಿಲಾರಸ ಅಥವಾ ಶಿಲಾಪಾಕವು ಭೂಮಿಯ ಮೇಲೆ ಅಥವಾ ಮೇಲ್ಕವಚದ ಒಳಭಾಗದಲ್ಲಿ ತಂಪುಗೊಳ್ಳುವುದರಿಂದ ನಿರ್ಮಾಣಗೊಳ್ಳುತ್ತವೆ. ಇನ್ನು ಸ್ಫಟಿಕ ಶಿಲೆ ಮತ್ತು ಮೃಣ್ಮಯ ಶಿಲೆಗಳ ವ್ಯತ್ಯಾಸ ಅಂತ ಕೇಳುತ್ತೆ. ಇವು ಮರಳು ಕಣಗಳಿಂದ ಒಳಗೊಂಡಿರುತ್ತವೆ, ರಂಧ್ರಯುಕ್ತ ಶಿಲೆಗಳಾಗಿರುತ್ತವೆ. ಮರಳು ಶಿಲೆ ಆಗಿರ್ಬೋದು. ಇವು ನುಣುಪಾದ ಜೇಡಿ ಮಣ್ಣಿನ ಕಣಗಳಿಂದ ನಿರ್ಮಾಣವಾಗಿರುವುದರಿಂದ ಇವುಗಳಿಗೆ ರಂಧ್ರ ಇರುವುದಿಲ್ಲ, ಶೆಲ್ ಶಿಲೆ ಆಗಿರುತ್ತದೆ. ಇನ್ನು ಸಂಪರ್ಕ ರೂಪಾಂತರ ಹೊಂದಿರುವ, ಪ್ರಾದೇಶಿಕ ರೂಪಾಂತರ ಹೊಂದಿರುವ ಕ್ರಿಯೆಯನ್ನು ಅದನ್ನು ಕೊಟ್ಟಿದ್ದಾರೆ, ನೀವು ನೋಡ್ಕೊಂಬಿಡಿ. ಇದು ಯಾರಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದರೆ ಇದು ನಿಮಗೆ ಭಾಳ ಇಂಪಾರ್ಟೆಂಟ್ ಆಗಿರುತ್ತದೆ. ಈ ಪ್ರಶ್ನೆ ರೂಪಾಂತರ ಶಿಲೆಗಳಿಗೆ ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಗ್ರಾಫೈಟ್ ಇದ್ದಿದ್ದೇನಾದೇನಾಗುತ್ತೆ, ಸಿಸ್ಟ್ ಆಗುತ್ತೆ. ಮರಳು ಶಿಲೆ ಅಂತದೆ ಕ್ವಾರ್ಟ್ಜೈಟ್ ಆಗುತ್ತೆ. ಇನ್ನು ಸ್ಲೇಸ್ ಇದ್ದಿದ್ದು ಸ್ಲೈಟ್ ಆಗುತ್ತೆ. ಸುಣ್ಣದ ಕಲ್ಲು ಅಮೃತ ಶಿಲೆ ಆಗುತ್ತೆ. ತಾಜ್ ಮಹಲ್ ಇದೇ ಕಲ್ಲಿನಿಂದ ಕಟ್ಟಲಾಗಿದೆ. ಕಲ್ಲಿದ್ದಲು ಏನಾಗುತ್ತೆ ಅಂದರೆ ಗ್ರಾಫೈಟ್ ಆಗುತ್ತೆ ಮತ್ತು ವಜ್ರವಾಗಿ ರೂಪಾಂತರಗೊಳ್ಳುತ್ತದೆ. ಇನ್ನು ಲೋಹ ಖನಿಜ ಮತ್ತು ಅಲೋಹ ಖನಿಜ ಎಂದರೇನು ಅಂತ ಕೇಳಿದ್ದಾರೆ. ಲೋಹ ಅಂಶ ಹೊಂದಿರುವ ಖನಿಜಗಳು, ಲೋಹ ಖನಿಜ ಎನ್ನುವರು ಉದಾಹರಣೆಗೆ ಕಬ್ಬಿನ ಅದಿರು, ಬಾಕ್ಸೈಟ್, ತಾಮ್ರದ ಅದಿರುಗಳು. ಇವಾಗ ಏನಂತಾರೆ ಅಂದ್ರೆ ಲೋಹ ಖನಿಜಗಳು ಅಂತ ಕರೀತಾರೆ. ಕಬ್ಬಿನ ಅಂಶವನ್ನು ಹೊಂದಿರದ ಖನಿಜಗಳಿಗೆ ಅಲೋಹಗಳು ಎನ್ನುತ್ತಾರೆ. ಗಂಧಕ, ಸೀಸ, ಸತು, ರಂಜಕ ಇವುಗಳಿಗೆ ಅಲೋಹ ಖನಿಜಗಳು ಅಂಥೇಳಿ ಕರೆಯುತ್ತಾರೆ. ಇನ್ನು ಪ್ರಶ್ನೆ ನಂಬರ್ 3, 25ರಿಂದ 30 ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಭೂಮಿಯ ರಚನೆ ಮತ್ತು ಸಂಯೋಜನೆಯ ಚಿತ್ರವನ್ನು ಚಿತ್ರ ಸಹಿತ ವಿವರಿಸಿ ಅಂತ ಕೇಳಿದ್ದಾರೆ. ಭೂಕವಚ, ಮ್ಯಾಂಟಲ್, ಕೇಂದ್ರಗೋಳ. ಭೂಕವಚ 60 ಕಿಲೋಮೀಟರ್ ಹೊಂದೈತಿ. ಭೂಖಂಡ ಕವಚ ಎಷ್ಟು ಕಿಲೋಮೀಟರ್ ಅಂದರೆ ಸಿಲಿಕಾನ್ ಮತ್ತು ಅಲ್ಯೂಮಿನಿಯಂ ಹೊಂದಿರುವಂಥದ್ದು.
ಮ್ಯಾಂಟಲ್ನ ಮೇಲ್ಪದರ, ಕೆಳಪದರ, ಗುಟೆನ್ಬರ್ಗ್, ಓಲ್ಡ್ ಹ್ಯಾಮ್ ಸೀಮಾವಲಯ ಅಂತ ಕರೀತಾರೆ. ಇನ್ನು ಕೇಂದ್ರ ಒಳದೊಳಗೆ ಇರ್ತೈತಿ ಅನ್ನೋದನ್ನು ನೋಡಿರಿ. ಭೂಕಂಪನ ಎಂದರೇನು? ಭೂಕಂಪನಕ್ಕೆ ಕಾರಣಗಳನ್ನು, ಅದರ ಪರಿಣಾಮಗಳನ್ನು ವಿವರಿಸಿ ಅಂತ ಹೇಳಿದ್ದಾರೆ. ನೋಡಿ, ನಿಧಾನಕ್ಕೆ ಇದನ್ನು ನಿಲ್ಲಿಸಿಬಿಟ್ಟು ನೀವು ಪ್ರಶ್ನೆ ಉತ್ತರಗಳನ್ನು ಬರ್ಕೊಂಡ್ರೂ ನಡೆಯುತ್ತದೆ. ನೆಕ್ಸ್ಟ್ ನೋಡ್ರಿ, ಜ್ವಾಲಾಮುಖಿ ಹೇಗೆ ಸ್ಫೋಟಗೊಳ್ಳುತ್ತದೆ ಅದರ ಚಿತ್ರವನ್ನು ಕೊಟ್ಟಿದ್ದಾರೆ ನೋಡ್ರಿ. ಶಿಲಾಪಾಕ ಆಗಿರ್ತಕ್ಕಂಥದ್ದು ಇದು, ಬೂದಿ ಹೊರಗಡೆ ಬಂದಿರುವಂಥದ್ದು ಇದು ಜ್ವಾಲಾಮುಖಿ ಕುಂಡ ಅಂತ ಕರೆಯುತ್ತಾರೆ. ಇದು ಜ್ವಾಲಾಮುಖಿಯ ದ್ವಾರವಾಗಿರ್ತದೆ. ಇದು ಲಾವಾರಸ ಹರಿಯುವಂಥದ್ದು. ಇದು ಜ್ವಾಲಾಮುಖಿಯ ಬಾಂಬುಗಳು. ಇದು ದ್ವಿತೀಯ ಶಂಕು. ಇದು ಏನಿದು ಬೂದಿ. ಎಸ್, ಇಲ್ಲಿ ನೋಡ್ರಿ, ಜಾಗೃತ ಜ್ವಾಲಾಮುಖಿ ಇಟ್ಲಿಯ ಮೌಂಟ್ ಎಟ್ನಾ, ಅಂಡಮಾನ್ ನಿಕೋಬಾರ್ ದ್ವೀಪ ಸಮೂಹದಲ್ಲಿ ಬ್ಯಾರನ್ ಜ್ವಾಲಾಮುಖಿ. ಲುಪ್ತ ಜ್ವಾಲಾಮುಖಿಗಳು ನೋಡ್ರಿ, ಉದಾಹರಣೆಗೆ ಇಟಲಿಯ ವೆಸೋವಿಯಸ್ ಪರ್ವತದಲ್ಲಿ. ನಂದಿದ ಜ್ವಾಲಾಮುಖಿಗಳು ಭಾರತದ ನಾರ್ಕೊಂಡಮ್, ನಿದ್ರಿತ ಜ್ವಾಲಾಮುಖಿ ಅಂತ ಕೂಡ ಕರೀತಾರೆ. ಇನ್ನು ಶಿಲೆಗಳು ಮತ್ತು ಅದರ ವಿಧಗಳನ್ನು ನಾವು ನೋಡ್ರಿ ಅಂತ ಹೇಳಿದ್ದಾರೆ. ಶಿಲೆಗಳು ಅಗ್ನಿಶಿಲೆಗಳು, ಕಣ ಮತ್ತು ಜಲಜನ್ಯ ಮತ್ತು ಪದರ ಶಿಲೆ, ರೂಪಾಂತರ ಶಿಲೆಗಳು ಅಂತ ಕರೀತಾರೆ. ಆಮ್ಲೀಯ ಶಿಲೆಗಳು ಯಾವುವು ಅಂತಂದ್ರೆ ಸಿಲಿಕಾನ್ ಪ್ರಮಾಣ ಅಧಿಕವಾಗಿರುವಂಥವು. ಇನ್ನು ಪ್ರತ್ಯಾಮ್ಲೀಯ ಅಂತಂದ್ರೆ ಇವು ಸಿಲಿಕಾನ್ ಪ್ರಮಾಣ ಕಡಿಮೆ ಇರುತ್ತದೆ. ಅಂತರಾಷ್ಟ್ರ ಶಿಲೆಗಳು ಯಾವುವು ಅಂತ ಹೇಳ್ಕೊಟ್ಟಿದ್ದಾರೆ. ಸ್ಫಟಿಕ ಶಿಲೆ. ಖನಿಜ ಎಂದರೇನು, ಅದರ ಪ್ರಕಾರಗಳು ಅಂತ ಕೊಟ್ಟಿದ್ದಾರೆ. ಲೋಹ ಖನಿಜ ಆಗಿರ್ಬೋದು. ಲೋಹ ಖನಿಜಕ್ಕೆ ಕಬ್ಬಿಣ ಅದಿರ, ಮ್ಯಾಂಗನೀಸ್ ಅದಿರ, ತಾಮ್ರದ ಅದಿರು. ಅಲೋಹಕ್ಕೆ ಅಭ್ರಕ, ಕಲ್ನಾರ, ಗಂಧಕ, ಸೀಸು, ಸತು. ಅಮೂಲ್ಯ ಖನಿಜಾಂಶಗಳು ಪ್ಲಾಟಿನಮ್, ವಜ್ರ, ಬಂಗಾರ, ಬೆಳ್ಳಿ. ನಂತರ ಶಕ್ತಿ ಸಂಪನ್ಮೂಲಗಳು ಕಲ್ಲಿದ್ದಲು, uranium, thorium. Okay, thank you.